ಈ ಕಂಟೋನ್ಮೆಂಟ್ ಅಂತ ಹೆಸರು ಯಾಕೆ ಬಂತು ಅಂತ ನಾನು ಈ ವಿಡಿಯೋದಾಗ ನಿಮ್ಗೆ ಹೇಳ್ತೀನಿ ಬರ್ರಿ. ಕೆಳಗೆ ಬಗ್ಗಿ ನೋಡ್ರಿ ಅಂತಾರ ಅವ್ರು. ಕೆಳಗೆ ಬಗ್ಗಿ ನೋಡಿದ್ರ ನಾವು ಈ ಟ್ರೈನ್ ಟಿಕೆಟ್ ಬುಕ್ ಮಾಡುವಾಗ ವಿತೌಟ್ ಫುಡ್ ಮಾಡಿದ್ವಿ. ಸೊ ವಿತ್ ಫುಡ್ಗೆ ಒಂದು ರೇಟ್ ಇರ್ತೈತ್ರಿ, ವಿತೌಟ್ ಫುಡ್ಗೆ ಒಂದು ರೇಟ್ ಇರ್ತೈತಿ. ಸೌಲಭ್ಯಗಳ ಬೇರೆ ಬೇರೆ ಇರ್ತಾವೆ. ನಿಮ್ಗೆ welcome ಕಿಟ್ಗೆ ರೋಸ್ ಕೊಡ್ತಾರ, ಇಲ್ಲ ಚಾಕ್ಲೇಟ್ ಕೊಡ್ತಾರ. ಅವಶ್ಯಕತೆ ಅನಿವಾರ್ಯತೆ ಎರಡು ಒಟ್ಟಿಗೆ ಬಂದ್ರ ಖರ್ಚು ಮಾಡೋ ದುಡ್ಡು ಏನು ಲೆಕ್ಕಕ್ಕೆ ಬರೋಲ್ಲ. ಆಗದೀನಿ ನಮ್ಮ ದೇಶದ ಅತ್ಯಂತ ಪ್ರತಿಷ್ಠಿತ ಟ್ರೈನ್ ವಂದೇ ಭಾರತ್ ಅಲ್ಲಿ ನಿಂತೈತಿ ನೋಡ್ರಿ. ಇದೈತಲ್ರಿ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್, ಇದು ಬೆಂಗಳೂರು ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್. ಈ ಕಂಟೋನ್ಮೆಂಟ್ ಅಂತ ಹೆಸರು ಯಾಕೆ ಬಂತು ಅಂತ ನಾನು ಈ ವಿಡಿಯೋದಾಗ ನಿಮ್ಗೆ ಹೇಳ್ತೀನಿ ಬರ್ರಿ. ಕಂಟೋನ್ಮೆಂಟ್ ಅನ್ನೋ ಪದ ಐತಲ್ರಿ, ಅದು ಫ್ರೆಂಚ್ ವರ್ಡ್ ಕಂಟಾನ್ ಅಂತ ಒಂದು ವರ್ಡ್ ಇಂದ ಬಂದಿರೋದು. ಕಂಟಾನ್ ಅಂತಂದ್ರೆ ಕಾರ್ನರ್ ಅಥವಾ ಡಿಸ್ಟ್ರಿಕ್ಟ್ ಅಂತ ಆಗುತ್ತೆ. ಪ್ಲಾಸಿ ಕದನದ ನಂತರ ಬ್ರಿಟಿಷರು ನಮ್ಮ ದೇಶದಲ್ಲಿ ಅನೇಕ ಕಂಟೋನ್ಮೆಂಟ್ಗಳನ್ನ ಸ್ಥಾಪನೆ ಮಾಡ್ತಾರ. ಹುಬ್ಬಳ್ಳಿಯಾಗ ಒಂದೈತಿ, ಅಫ್ಕೋರ್ಸ್ ಬೆಂಗಳೂರಾಗ ಒಂದು ಕಂಟೋನ್ಮೆಂಟ್ ಐತಿ. 1806ರಿಂದ 1881ರ ಕಾಲಘಟ್ಟದಾಗ ಬೆಂಗಳೂರು ಕಂಟೋನ್ಮೆಂಟ್ ಅನ್ನ ಅಭಿವೃದ್ಧಿ ಮಾಡ್ತಾರ ಬ್ರಿಟಿಷರು. ಅವರ ಮಿಲಿಟರಿ ಮತ್ತೆ ಸಿವಿಲ್ ಆಕ್ಟಿವಿಟಿಗಳಿಗೆ ಇದೊಂದು ಅದ್ಭುತ ಸ್ಥಳ ಆಗಿತ್ತು. ಅವಾಗ ಕಂಟೋನ್ಮೆಂಟಿನ ವ್ಯಾಪ್ತಿ ಸರೌಂಡಿಂಗು 34 ಕಿಲೋಮೀಟರ್ ಆಗಿತ್ತು ನೋಡ್ರಿ. ಇದಿಷ್ಟ ನಮ್ಮ ಬೆಂಗಳೂರು ಕಂಟೋನ್ಮೆಂಟಿನ ಸಂಕ್ಷಿಪ್ತ ಇತಿಹಾಸ. ಶರಣ್ರಿ ಎಲ್ಲಾರ್ಗು. ನಾ ಈಗ ಬೆಂಗಳೂರು ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಆಗದೀನಿ. ನಮ್ಮ ದೇಶದ ಅತ್ಯಂತ ಪ್ರತಿಷ್ಠಿತ ಟ್ರೈನ್ ವಂದೇ ಭಾರತ್ ಅಲ್ಲಿ ನಿಂತೈತಿ ನೋಡ್ರಿ. ಆ ವಂದೇ ಭಾರತ್ ಟ್ರೈನ್ಯಾಗ ನಾನೀಗ ಕೊಯಮತ್ತೂರಿಗೆ ಹೊಂಟೀನಿ. ಕೊಯಮತ್ತೂರಿಗೆ ಯಾಕೆ ಹೊಂಟೀನಿ ಅನ್ನೋದನ್ನ ಮುಂದಿನ ವೀಡಿಯೋದಾಗ ಹೇಳ್ತೀನಿ. ಈಗ ನನ್ನ ಎಕ್ಸ್ಪೀರಿಯನ್ಸು ವಂದೇ ಭಾರತ ಟ್ರೈನ್ಯಾಗ ಹೆಂಗಿತ್ತು ಅನ್ನೋದನ್ನ ಈ ವಿಡಿಯೋದಾಗ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. ಭಾಳ ಜನ ಮಾಡ್ಯಾರ, ಹಂಗೆ ನಂದೊಂದು ಇರಲಿ. ಇಲ್ಲಿಂದ ಐತ್ ನೋಡ್ರಿ, ಇದ ವಂದೇ ಭಾರತ್ ಎಕ್ಸ್ಪ್ರೆಸ್. ಮೊದ್ಲು ಇದನ್ನ ಟ್ರೈನ್ 18 ಅಂತ ಕರೀತಾ ಇದ್ರು. ಈ ಟ್ರೈನ್ 18 ವಂದೇ ಭಾರತ್ ಹೆಂಗಾಯ್ತು ಅನ್ನೋದನ್ನ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲೇನು ಫುಡ್ ಐತಲ್ರಿ, ಇದು ಪ್ಯಾಸೆಂಜರ್ ಕೊಡಾಕ ಪ್ಯಾಕ್ ಮಾಡಾಕತ್ತಾರ. ಈ ಅರುಣನ್ ಸವಾಸ ಮಾಡಿ ಹೋಟೆಲ್ನ ಟ್ರೈನ್ನಾಗ ಊಟನ ಬುಕ್ ಮಾಡಿಲ್ಲ ಅಂತೀವ ಪುಣ್ಯಾತ್ಮ. ಮತ್ತ ಹಿಂದಗಡೆ ಇಲ್ಲಿ ಕಾಣಕತೈತಲ್ರಿ ಲಗೇಜ್, ಅವ್ರ ಹತ್ರ ಹೋದ್ಮೇಲೆ ಹೇಳಿದ್ರ ಇಲ್ಲ ನಿಮ್ ಸೀಟಿಗೆ ಊಟ ಬರ್ತೈತಿ ಅವಾಗ ತಗೋರಿ ಅಂತೇಳಿ. ಇಂಥವ್ನ ಸವಾಸ ಮಾಡಿ ನನ್ನ ಜೀವನ ನರಕ ಆಗೋದು.
ಆಯ್ತು, ತೋರಿಸಿ.
ನೋಡ್ಕೋರಿ ಇವನ್ನ. ಡಿಸೆಂಬರ್ 30, 2023ರಾಗ ಬೆಂಗಳೂರು ಕೊಯಮತ್ತೂರ್ ವಂದೇ ಭಾರತ್ ಎಕ್ಸ್ಪ್ರೆಸ್ನ ಸ್ಟಾರ್ಟ್ ಮಾಡ್ತಾರೆ. ಬಾಗಿಲನು ತೆರೆದು ಸೇವೆಯನ್ನು.
ಇದು C2.
C2ನಾ? ಇದ್ರಾಗ ಒಟ್ಟು ವಂದೇ ಭಾರತ್ದಾಗ ಎರಡು ತರ ಕೋಚ್ ಇರ್ತಾವ. ಒಂದು ಚೇರ್ ಕಾರ್, ಇನ್ನೊಂದು executive chair car. Executive chair car ಅಂದ್ರೆ ಅದು 350 ಅಂದ್ರೆ 360 ಡಿಗ್ರಿ ಒಳಗೆ ಚೇರ್ ತಿರುಗ್ತೈತಿ. ಆಮೇಲೆ ಸ್ವಲ್ಪ ಜಾಗ ಕಡಿಮೆ. ಇನ್ನ ನಮ್ಮದು ಮಾಮೂಲಿ ಯಾವುದು ಚೇರ್ ಕಾರು, ಅದೇ ಕೆಂಪ್ ಬಸ್ ಹತ್ತಂಗೆ ಇರ್ತೀವಿ, ಬಟ್ ಸ್ವಲ್ಪ ಪುಷ್ ಬ್ಯಾಕು ಅದು ಇದು ಇರ್ತೈತಿ. ಇಲ್ಲೆಲ್ಲೂ ಮೊಬೈಲ್ ಚಾರ್ಜರ್ ಸಿಗ್ಲಿಲ್ರ. ಅಲ್ಲಿ ಹೋಗಿ ಒಬ್ರನ್ನ ಕೇಳಿದೆ, ಎಲ್ಲೈತ್ರಿ ಮೊಬೈಲ್ ಚಾರ್ಜರ್ ಗೊತ್ತಿಲ್ಲ ಅಂದ್ರೆ ಕೆಳಗ್ ಬಗ್ಗಿ ನೋಡ್ರಿ ಅಂತಾರ ಅವ್ರು. ಕೆಳಗ್ ಬಗ್ಗಿ ನೋಡಿದ್ರ ಇಲ್ಲೈತ್ ನೋಡ್ರಿ, ಇಲ್ಲಿ ಅದಾವ ವಂದೇ ಭಾರತ್ನಾಗ ಮೊಬೈಲ್ ಚಾರ್ಜರ್. ಕೆಳಗಡೆ ಏನು ಚಾರ್ಜರ್ ಐತಲ್ರಿ, ಇಲ್ಲಿ ಪ್ಲಗ್ಗಿಗೂ ಅವಕಾಶ ಕೊಟ್ಟಾರ, ಮತ್ತು USB ಅಂತಾನು ನಾವು ಚಾರ್ಜ್ ಮಾಡ್ಬೋದು. ಟ್ರೈನು ಈಗ ಕಂಟೋನ್ಮೆಂಟ್ ಬಿಟ್ಟ ಮುಂದಕ್ಕೆ ಹೊಂಟೈತ್ರಿ. ನಾವು ಜೋರ್ ಜೋರ್ ಹಂಗೆ ಮಾತಾಡಿ ಆವಾಜ್ ಮಾಡಿ ಇಲ್ಲಿ ವಿಡಿಯೋ ಮಾಡಕ್ ಆಗಂಗಿಲ್ಲ, ಕೋ ಪ್ಯಾಸೆಂಜರ್ಗೆ ತೊಂದರೆ ಆಕೈತಿ. As per the schedule time 1:40ಕ್ಕ train ಕಂಟೋನ್ಮೆಂಟಿಂದ ಹೊಂಟೈತ್ರಿ. Train ಹೋಗೋ ಟೈಮಿಗೆನ ಕಾಂಪ್ಲಿಮೆಂಟ್ರಿ ಆಗಿ ಎಲ್ಲರಿಗೂ ಒಂದೊಂದು half half litre water bottle ಕೊಟ್ಟಾರ. ಮೋಸ್ಟ್ಲಿ ನ್ಯೂಸ್ ಪೇಪರ್ ಒಂದು ಬರ್ಬೋದಲ್ಲೇ, ಬರ್ತಾವ. ಮುಂದೆ ಏನೈತೆ ಅಂತ ನೋಡಿ ಹೇಳ್ತೀನಿ ತಡ್ರಿ. ಓದ್ತೇವೆ ಅಂದವ್ರಿಗೆ ಫ್ರೀಯಾಗಿ ಕೊಡ್ತಾರ ನ್ಯೂಸ್ ಪೇಪರ್, ಓದೋರು ತಗೋಬೋದು. ನಾನು ಇವತ್ತಿಂದು ವಿಜಯ್ ಕರ್ನಾಟಕ ತಗೊಂಡೆ, ನಮ್ಮ ಫ್ರೆಂಡ್ ಒಬ್ರು ಹಿಂದೂ ಪೇಪರ್ ತಗೊಂಡ್ರ. ಬೇರೆ ಬೇರೆ ವಂದೇ ಭಾರತ್ ಟ್ರೈನ್ಗಳು ಓಡಾಡ್ತಾವೆ ನಮ್ಮ ಸ್ಟೇಟ್ನಾಗ. ಈಗ ನಾವೇನು ಹೊಂಟೀವಿ, ಇದು Bengaluru cantonment to Coimbatore Vande Bharat express. Total 370 kilometres, 3 ಎಲ್ಲ 374 kilometre ಆಕೈತಿ. Around 7 hour journey. ಒಂದು ನನಗೇನು ಡಿಫ್ರೆನ್ಸ್ ಅನ್ನಿಸ್ತಂತಂದ್ರೆ, ನಾರ್ಮಲ್ ಟ್ರೈನ್ಗಳು ಕೂಡ 7, 7.5 ಅವರ್ ಒಳಗಡೆ ಈ ರೂಟನ್ನು ಕವರ್ ಮಾಡ್ತವೆ. ಬಟ್ ವಂದೇ ಭಾರತ್ ಟು 7 ಅವರ್ಸು ಅಂತ ಇದೆ. 1:40ಕ್ಕೆ ಸ್ಟಾರ್ಟ್ ಆದ ಟ್ರೈನು 8 ಗಂಟೆಗೆ ಕೊಯಂಬತ್ತೂರ್ನ ರೀಚ್ ಆಕೈತಿ. But comparing to other Vande Bharat train ಇದು ಸ್ವಲ್ಪ ಸ್ಪೀಡು ಕಡಿಮೆ ಆಯ್ತು ಅಂತ ಅನಿಸ್ತೈತಿ. Because ಏನಾದರೂ ನಡ್ರಾಕ ಟೆಕ್ನಿಕಲ್ ಪ್ರಾಬ್ಲಮ್ಗಳು ಇರ್ಬೋದು. ಈ ಟ್ರೈನಿಂದ ಇನ್ನೊಂದು ಸ್ಪೆಷಾಲಿಟಿ ಏನಂತಂದ್ರೆ, ನಮ್ಗೆ ಬಿಸಿಲು ಏನ್ರ ಆತಂದ್ರೆ ಕರ್ಟನ್ ಎಳಿಬೋದ್ರಿ. ಇಲ್ಲಿ ಎಳ್ಕೊಳತ್ತಾರ ಹಿಂಗ ಒಂದ್ ಸೈಡ್ ಕರ್ಟನ್ ಎಳೆದ ನಾವು ಬಿಸಿಲನ್ನ ಕವರ್ ಮಾಡ್ಕೋಬಹುದು. ಇನ್ನ ಭಾಳ ಅದಾವ, ತೋರಿಸ್ತೀನಿ ಎಷ್ಟೆಷ್ಟು ಸಾಧ್ಯನೋ ಅಷ್ಟಷ್ಟು. ನಾವು ಈ ಟ್ರೈನ್ ಟಿಕೆಟ್ ಬುಕ್ ಮಾಡುವಾಗ ವಿತೌಟ್ ಫುಡ್ ಮಾಡಿದ್ವಿ. ಸೊ ವಿತ್ ಫುಡ್ಗೆ ಒಂದು ರೇಟ್ ಇರ್ತೈತ್ರಿ, ವಿತೌಟ್ ಫುಡ್ಗೆ ಒಂದು ರೇಟ್ ಇರ್ತೈತಿ. ಈಗ ನಾನು ಅಡಿಷನಲ್ ಆಗಿ ಊಟ ತೊಗೊಂಡೀನಿ. ಅಂದ್ರೆ ಇದು ಟಿಕೆಟ್ನಾಗ ಬರೋದಿಲ್ಲ ಇದು. ಪ್ಲಸ್ ನಾನು ಇದಕ್ಕೆ ಪೇ ಮಾಡಬೇಕು 220 ಒಂದು ಊಟಕ್ಕೆ ಎಕ್ಸ್ಟ್ರಾ ಕೇಳಿ ತೊಗೊಂಡಿರೋದು. ಅವ್ರು ಹೇಳಿದ್ರು ರಿಸರ್ವ್ ಮಾಡಿದವ್ರಿಗೆ ಊಟ ಇಲ್ಲ ಸರ್, ಏನು ಮಾಡೋದು ಅಂತ. ನಾನು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಒಂದು ಊಟ ಕೊಟ್ಟಿದ್ದಾರೆ. ಏನೇನಿದೆ ಅನ್ನೋದನ್ನ ತೋರಿಸ್ತೀನಿ ನೋಡ್ರಿ. ನೋಡಿ, ಅವರು ಕಂಡೀಷನ್ ಹಾಕಿ ಕೊಟ್ಟಾರ, ಸರ ವೆಜ್ ಇಲ್ಲ ನಾನ್ ವೆಜ್ ಐತೆ ಅಂತ ಹೇಳಿ ಕೊಟ್ಟಾರ. ನನಗೆ ನಡೀತೈತಿ ಎಲ್ಲಾನು. ಏನೇನೈತೆ ಅಂತ ತೋರಿಸ್ತೀನಿ. I think ಇದು ಚಪಾತಿ ಇರ್ಬೇಕ. ಚಪಾತಿ.
ಚಪಾತಿ
ರೈಲು ಸಂಪೂರ್ಣ ನಿಲುಗಡೆಗೆ ಬಂದ ನಂತರವೇ ದಯವಿಟ್ಟು ಎಚ್ಚರಿಕೆಯಿಂದ ಇಳಿಯಿರಿ.
ಚಪಾತಿ ಚಪಾತಿ ಕೊಟ್ಟಾರೆ ಎರಡು. ಮತ್ತೇನೈತೆ ಅಂತ ತೋರಿಸ್ತೀನಿ. ವೈಟ್ ರೈಸ್ ಕೊಟ್ಟಾರ.
Please deboard carefully only after the train has come to a complete halt.
ಅದಾದಮೇಲೆ ಪಲ್ಯ, ಎಲೆಕೋಸು, ಬಟಾಣಿ, ಕ್ಯಾರೆಟ್ ಹಾಕಿ ಪಲ್ಯ ಕೊಟ್ಟಾರ.
कृपया गाड़ी के पूरी तरह से रुकने के बाद ही सावधानी से उतरें।
ಮತ್ತೇನೈತಿ? ನಾನ್ ವೆಜ್ ಅಂತ ಬರ್ದಾರ. NV ಅಂತಂದ್ರೆ ನಾನ್ ವೆಜ್. ಈಗ ಚಿಕನ್ ಇದು. ಸೊ ಇದು ನಾನು ತಿನ್ನಕ್ಕೆ ಇಷ್ಟಪಡಲ್ಲ. ಯಾಕೆ ಅನ್ನೋದು ನಿಮ್ಗೆ ಆಮೇಲೆ ಹೇಳ್ತೀನಿ. ಕೆಲವೊಂದು ನಂಬಿಕೆಗಳನ್ನು ನಾವು ಉಳಿಸ್ಕೋಬೇಕಾಕೈತಿ. ಅದು ಚಿಕನ್ ಅದು ಹಂಗೆ ಇರಲಿ, ಅದನ್ನೇನು ತಿನ್ನಕ್ಕೆ ಹೋಗಲ್ಲ. ದಾಲ್, ಇದು ನಾನು ದಾಲ್
ದಯವಿಟ್ಟು ನಿಮ್ಮ ಎಲ್ಲ ವಸ್ತುಗಳನ್ನು ನಿಮ್ಮೊಂದಿಗೆ ತೆಗೆದುಕೊಳ್ಳಲು ಮರೆಯದಿರಿ.
ಕರಡು. ಸೊ ಇಷ್ಟು ಐಟಮ್ ಅಂತೂ ಕೊಟ್ಟಾರ.
Please remember to take all your belongings with you.
ಈಗ ನಾನು ಇವತ್ತು ಚಿಕನ್ ತಿನ್ನೋ ಹಂಗಿಲ್ಲ. ಯಾಕೆ ತಿನ್ನಂಗಿಲ್ಲ ಅನ್ನೋದನ್ನ ನಾನು ನೆಕ್ಸ್ಟ್ ಹೇಳ್ತೀನಿ. ಅದನ್ನ ಬಿಟ್ರೆ ದಾಲು, ಕರ್ಡು, ಸಬ್ಜಿ ಒಳಗೆ ಊಟ ಮಾಡ್ತೀವಿ. ಚಪಾತಿ ಪಲ್ಯನ ಫಸ್ಟು ಟೇಸ್ಟ್ ಮಾಡ್ತೀನಿ, ಹೆಂಗೈತೆ ಅಂತೇಳಿ.
Indian Railway ಪಯಣಂ Doors open on left side. बाई ओर खुलती है।
ಗುಡ್. ಸೊ ವಂದೇ ಭಾರತ್ ರೀಸೆಂಟಾಗಿ ಲಾಂಚ್ ಆಗಿರೋದ್ರಿಂದ ಕೆಲವೊಂದಿಷ್ಟು ಕ್ವಾಲಿಟಿನ ಮೇಂಟೈನ್ ಮಾಡಬೇಕು. ಇದು ಪ್ರಾರಂಭ, ಇದು ಕೊನೆ ತನಕ ಇದ್ರೆ ಭಾಳ ಅನುಕೂಲ.
ಎಡಭಾಗದಲ್ಲಿ ಬಾಗಿಲು
ಇಲ್ಲೊಂದು ಡೋರ್ ನೋಡಿದೆ, ಅದು ಓಪನ್ ಆಗ್ತಿರ್ಲಿಲ್ಲ ಪ್ರೆಸ್ ಮಾಡಿದ್ರು. ಸೊ ಅಂಥವನ್ನೆಲ್ಲ ಅವಾಯ್ಡ್ ಮಾಡಿ ಕ್ವಾಲಿಟಿನ ಕೊನೆ ತನಕ ಮೇಂಟೈನ್ ಮಾಡಬೇಕು.
ಭಾರತೀಯ ರೈಲ್ವೆಯಲ್ಲಿ ಪ್ರಯಾಣಿಸಿದ್ದಕ್ಕಾಗಿ
ದಾಲು ರೈಸ್ ರೀ, ದಾಲು ರೈಸ್ ಈಗ ಟೇಸ್ಟ್ ಮಾಡತ್ತೀನಿ, ಹೆಂಗೈತೆ ಅಂತ ಹೇಳ್ತೀನಿ ತಡಿ. ಚೆನ್ನಾಗಿದೆ, ದಾಲ್ ರೈಸ್ ಕೂಡ ಚೆನ್ನಾಗಿದೆ. ಆಮೇಲೆ ಐಸ್ ಕ್ರೀಮ್ ಕೂಡ ಕೊಟ್ಟಿದ್ದಾರೆ. ಲಾಸ್ಟಿಗೆ ತಿಂದ ನಿಮ್ಗೆ ಹೇಳ್ತೀನಿ. ಈಗ ದಾಲ್ ರೈಸ್ ತಿಂದು ಮತ್ತೆ ಮಾಡ್ತಾ ಇರ್ತೀನಿ ನಿಮ್ಮ ಜೊತೆ. ಇಷ್ಟು ಗಟ್ಟಿಯಾಗೈತಿ, ಇಷ್ಟು ಗಟ್ಟಿ ಮಾಡ್ಯಾರ. ಓಕೆ, ಚೆನ್ನಾಗೈತಿ. ನಮ್ಮ ಕೊರ್ತಿ ಕೋಲಾರದಾಗ ಈ ಕುಡುಕಿ ಮೊಸರು ಅಂತ ಬರ್ತೈತ್ರಿ, ಡಿಟ್ಟೋ ಹಂಗೆ ಅಷ್ಟು ನೀಟಾಗಿ ಈ ಕೇಕ್ ಥರ ಕರ್ಡ್ ಮಾಡ್ಯಾರ ನೋಡ್ರಿ. ಇದು ಐಸ್ ಕ್ರೀಮ್. ಐಸ್ ಕ್ರೀಮ್ನ ಹಿಂಗೆ ತೆಗೆದ್ಬಿಟ್ಟು, ಐಸ್ ಕ್ರೀಮ್ಗೂ ಮೊಸರಿಗೂ ಏನು ವ್ಯತ್ಯಾಸನೇ ಕಾಣಿಸೋಲ್ದು, ನೋಡಕ್ಕೆ ಎರಡು ಹಂಗದಾವ. ಚೆನ್ನಾಗಿದೆ. ಇದು ಬ್ರ್ಯಾಂಡೆಡ್ ಅಮೂಲ್ ಐಸ್ ಕ್ರೀಮ್ ಅಲ್ಲ, ಮಸ್ತ್ ಐತಿ. ಊಟದ ಕೊನೆಗೆ ಇದನ್ನ ತಿನ್ನಕತ್ತೀನಿ ಐಸ್ ಕ್ರೀಮ. ನೈಸ್.
ಸೊ ಅಂತೂ ಎಕ್ಸ್ಟ್ರಾ ಪೇ ಮಾಡಿ ಒಂದು ಊಟ ಅಂತೂ ಮಾಡಿದೆ. ವೆಜ್ಜಲ್ಲಿ ಪನ್ನೀರ್ ಕೊಡ್ತಾರೆ, ನಾನ್ ವೆಜ್ ನೋಡ್ರೆ ಚಿಕನ್ ಕೊಡ್ತಾರೆ. ಊಟ ಆಯಿತು, ಕೈಗೆ ಪೇಪರ್ ಕೂಡ ಕೊಟ್ಟಾರ ಫ್ರೀಯಾಗಿ. ಆಮೇಲೆ ಅನ್ಲಿಮಿಟೆಡ್ ವಾಟರ್ ಬಾಟಲ್ ಸಿಗ್ತಾವೆ, ಎಷ್ಟು ಬೇಕಾದ್ರೂ ಕುಡಿಬೋದು. ಈಗ ದುಡ್ಡು ಕೊಡಬೇಕು ಊಟದ್ದು. ಈ ಊಟ ಮಾಡ್ತಾ ಕುಂದ್ರುವಾಗ ಹೊಸೂರು ಯಾವಾಗ ಪಾಸ್ ಆತೋ ಗೊತ್ತಾಗ್ಲಿಲ್ಲ. ಹೊಸೂರು ಈಗ ಪಾಸ್ ಆಗಿ ನಾವು ಧರ್ಮಪುರಿಗೆ ಹೊಂಟೀವಿ. ಸ್ನ್ಯಾಕ್ಸ್ ಏನಾರು ಬೇಕು ಅಂತಂದ್ರೆ ನಮಗೆ ಧರ್ಮಪುರಿಯಿಂದ ಅದಾದ್ಮೇಲೆ ಕೊಡ್ತಾರಂತ. ಯಾಕೆ ಅಂತ ಕೇಳಿದ್ರೆ, ಸರ್ ನಾವು ಈಗಾರು ಎಲ್ಲರಿಗೂ ಊಟ ಕೊಟ್ಟಿವಿ, ನಾವು ಊಟ ಮಾಡಬೇಕು ಬ್ಯಾಡು ಅಂತ ಅಂದರು. ಆಯಿತು, ನಾವೇನು ಸ್ನ್ಯಾಕ್ಸ್ ತಿನ್ನೋಲ್ಲ, ನೋಡೋಣ ಏನೇನು ಬರ್ತೈತೆ ಅಂತ. ಸೊ ಈ ಟ್ರೈನ್ನಾಗ ನೋಡ್ರಿ, ನಾವು ಮೊದ್ಲ ಹೇಳಿದ್ದೆ ಎರಡು ಥರ ಚೇರ್, ಒಂದು ನಾರ್ಮಲ್ ಚೇರ್ ಕಾರ್ ಇರ್ತೈತಿ, ಇನ್ನೊಂದು ಎಕ್ಸಿಕ್ಯೂಟಿವ್ ಚೇರ್ ಕಾರ್ ಇರ್ತೈತಿ. ಎಕ್ಸಿಕ್ಯೂಟಿವ್ ಚೇರ್ ಕಾರ್ನಾಗ ಅಲ್ಲಿ ಇರ್ಕೊಳ್ಳೋ ಸೌಲಭ್ಯಗಳ ಬೇರೆ ಬೇರೆ ಇರ್ತಾವ. ನಿಮ್ಗೆ welcome ಕಿಟ್ಗೆ ರೋಸ್ ಕೊಡ್ತಾರ, ಇಲ್ಲ ಚಾಕ್ಲೇಟ್ ಕೊಡ್ತಾರ. ಈ ಆಮೇಲೆ ಅಲ್ಲಿ ಊಟದ ವ್ಯವಸ್ಥೆನೂ ಬೇರೆನೇ ಇರ್ತೈತಿ. ಬಟ್ ಜನರಲ್ ಏನು ಅಂದ್ರೆ, ಜನರಲ್ ಅಂದ್ರೆ ಚೇರ್ ಕಾರ್ ಒಳಗಡೆ ಏನಿರ್ತೈತಿ, ಸ್ವಲ್ಪ 3 + 2 5, 3 + 2 ಕೂರಕ್ ವ್ಯವಸ್ಥೆ ಮಾಡಿರ್ತಾರ. ಎಕ್ಸಿಕ್ಯೂಟಿವ್ನಾಗ 2 + 2 ಇರ್ತೈತಿ, ವೈಲ್ಡ್ ಸೀಟ್ಗಳು ಇರ್ತಾವೆ. ಟ್ರೀಟ್ಮೆಂಟ್ ಕೂಡ ಹಂಗೆ ಆಕೈತಿ, ಬಟ್ ರೊಕ್ಕನೂ ಹಂಗೆ ಇರ್ತೈತಿ. ಈಗ ನಮ್ಮ ಜೊತೆಗೆ ಒಂದು ನಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡ್ಕೊಳಕ್ಕೆ ಒಂದಿಬ್ರು ಇದಾರೆ. ಅವ್ರ ಹೆಸರು ಅವ್ರನ್ನ ಕೇಳೋಣ, ಅವ್ರ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ವಂದೇ ಭಾರತ್ ಟ್ರೈನಾಗ ಅಂತ ಮಾತಾಡ್ಸ್ತೀನಿ.
ನಮಸ್ಕಾರ, ನಾನು ಕೃಷ್ಣಮೂರ್ತಿ ಅಂತೇಳಿ ಬೆಂಗಳೂರಿಂದ ಪ್ರಯಾಣ ಮಾಡ್ತಾ ಇದ್ದೀನಿ. ಸೊ ವಂದೇ ಭಾರತ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. ಎಕ್ಸಿಕ್ಯೂಟಿವ್ ಕ್ಲಾಸ್ ಟಿಕೆಟ್ ತೊಗೊಂಡಿದ್ದೆ. ತುಂಬ ಚೆನ್ನಾಗಿದೆ, ಒಳ್ಳೆ ವಿಮಾನದಲ್ಲಿ ಪ್ರಯಾಣ ಮಾಡಿದಂಥ ಅನುಭವ ಇದೆ. ಪ್ರತಿಯೊಂದು ಸರ್ವೀಸು, ಈವನ್ ಫುಡ್ ಸಪ್ಲೈ ಎಲ್ಲ ಲೈಕ್ ವಿಮಾನದಲ್ಲಿ ಕೊಡ್ತಾರಲ್ಲ ಅದೇ ಥರನೇ ಕೊಡ್ತಾ ಇದ್ದಾರೆ. ಮತ್ತು ತುಂಬ ಚೆನ್ನಾಗಿದೆ. ಟೋಟಲ್ ಮೇಂಟೆನೆನ್ಸು ಅಷ್ಟೇ, ಭಾರಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಪ್ರತಿಯೊಂದು ಕ್ಲೀನಿಂಗು ಅಷ್ಟೇ, ಆಲ್ಮೋಸ್ಟ್ ಎವ್ರಿ ಅವರು ಕ್ಲೀನ್ ಮಾಡ್ತಾ ಇರ್ತಾರೆ. ಊಟದಲ್ಲಿ ಸೂಪ್ ಬಂತು, ಆಮೇಲೆ ಊಟ ತುಂಬ ಚೆನ್ನಾಗಿತ್ತು, ಒಳ್ಳೆ ಸ್ಟ್ಯಾಂಡರ್ಡ್ ಆಗಿದೆ ಊಟ. ಸೊ ಲೈಕ್ ಫ್ಲೈಟಲ್ಲಿ ಕೊಡ್ತಾರಲ್ಲ ಅದೇ ಸ್ಟ್ಯಾಂಡರ್ಡೇ ಮೇಂಟೈನ್ ಮಾಡಿದ್ದಾರೆ. ಹಾಟ್ ಆಗಿರುತ್ತೆ ಊಟ, ಫುಲ್ಲು ಬಿಸಿ ಬಿಸಿ ಊಟ. So totally is very good experience.
ಅದರಿಂದ ನನಗೆ ಒಂದು ಅವಕಾಶ ಸಿಕ್ತು ಈ ವಂದೇ ಭಾರತಲ್ಲಿ ಟ್ರಾವೆಲ್ ಮಾಡೋದಕ್ಕೆ. ಇಂಡಿಯಾದಲ್ಲಿ ನಮ್ಗೆ ಈ ತರ ಈಗ ಫೆಸಿಲಿಟಿ ಸ್ಟಾರ್ಟ್ ಆಗಿರೋದ್ರಿಂದ ತುಂಬಾ ಜನ ಇದರಲ್ಲಿ ಟ್ರಾವೆಲ್ ಮಾಡೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಈ ನಾರ್ಮಲ್ ಫ್ಲೈಟ್ ಅಲ್ಲಿ ಹೋದಂಗೆ ಅನ್ಸುತ್ತೆ. ಫ್ಲೈಟ್ ಅಲ್ಲಿ ಏನೇನೋ ಕೊಡ್ತಾರೋ ಅದೇ ತರ ನಮಗೂ ಇಲ್ಲಿ ಕೊಡ್ತಾ ಇದ್ದಾರೆ. ಕಾಂಪ್ಲಿಮೆಂಟ್ರಿ ಫುಡ್ ಕೊಡ್ತಾರೆ ಟಿಕೆಟ್ ಜೊತೆ. ಅದು ಒಂಥರ ಒಳ್ಳೇದೇ. ಯಾಕೆ ಗೊತ್ತಾ, ಈ ಜಾಸ್ತಿ ಜರ್ನಿ ಮಾಡುವಾಗ ಒಳ್ಳೆ ಹೈಜಿನಿಕ್ ಫುಡ್ ಕೊಡ್ತಾ ಇದ್ದಾರೆ, ಅದು ಬೇಕಾಗಿರೋದೇ ಸಾಕು. ಈ ಟಿಕೆಟ್ಗೆ ಈ ಅಮೌಂಟ್ ಜೊತೆ ಇದು ಕೊಟ್ಟಾಗ ಒಂಥರ ಟ್ರಾವೆಲ್ ಮಾಡೋದಕ್ಕೆ ಖುಷಿ ಅನ್ಸುತ್ತೆ. ರಿಯಲಿ ಇನ್ನು ನಾವೀಗ ಅರ್ಧ ದಾರಿ ತಲುಪಿದ್ದೀವಿ, ಇನ್ನೂ ಅರ್ಧ ದಾರಿ ಇದೆ, ಮುಂದೆ ಏನೇನು ಬರುತ್ತೋ ಗೊತ್ತಿಲ್ಲ. ಸೊ ಇದುವರೆಗೆ ಸಿಕ್ಕಿರೋದ್ರಿಂದ ತುಂಬಾ ಖುಷಿ ಆಗಿದೆ. ಇದೇ ರೀತಿ ಬೇರೆಯವ್ರನ್ನ ಇದೇ ತರ ಸರ್ವಿಸ್ ಉಪಯೋಗಿಸಿಕೊಳ್ಳಿ ಅಂತ ಆಶಿಸ್ತೇನೆ.
ಈ ಟ್ರೈನ್ ಧರ್ಮಾವರಂ ಸ್ಟಾರ್ಟ್ ಪಾಸ್ ಆದ್ಮೇಲೆ welcome kit ಕೊಡ್ತಾರ, ಅಲ್ಲಿ ಕೊಡಾಕತ್ತಾರ ನೋಡ್ರಿ. ಹಿಂಗ ಬುಕ್ ಮೊದ್ಲ ನೀವು ಫುಡ್ ಅನ್ನು ಬುಕ್ ಮಾಡಿದ್ರೆ ಮಾತ್ರ welcome kit ಸಿಗತೈತಿ, ಇಲ್ಲ ಅಂದ್ರೆ ಸಿಗೋಂಗಿಲ್ಲ. ಅದ್ರಾಗ ಏನೈತೆ ಅಂತ ನಮ್ಮ ಫ್ರೆಂಡ್ ತೋರಿಸ್ತಾ ತಡ್ರಿ ಆಮೇಲೆ.
ಸರ್, ಏನ್ ಸರ್ ಇದು? ಸಮೋಸ.
ಇದು ಸಮೋಸ,
ಹಾ, ಇದು ಸಮೋಸ,
ಇದು ಟೀ, ಹೀಗೆ ಇದು caramel popcorn
popcorn, okay, mixture, millet mixture, okay,
mixture, millet mixture, ಒಂದು ಪ್ಯಾಟೀಸ್ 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 ಅಂತ ಕೊಟ್ಟಿದ್ದಾನೆ.
ಪಿಸ್ತಾ, ಏನು ಪಟೀಸ,
ಇದು ಮೋಸ್ಟ್ಲಿ ಸೋನ್ ಪಪ್ಪಡಿ ಥರ ಇದ್ದಂಗಿದೆ, ಸ್ವೀಟ್ ಇದೆ, ಸ್ವೀಟು.
ಸೋನ್ ಪಾಪ್, ಸ್ವೀಟ್, ಹಾ ಸ್ವೀಟೇ.
ಹೌದು. ಆಮೇಲೆ ಒಂದು juice ಒಂದು.
ಆಮೇಲೆ juice normally. Okay
so ಎಲ್ಲನೂ ಕೊಡ್ತಾ ಇದ್ದಾರೆ.
okay sir, enjoy your snacks, we will see later, bye.
Thanks Ravi. <laughs> ಇದು ನಮ್ದು ಇಲ್ಲಿ ಫ್ಲೈಟಲ್ಲಿ ಇದೆಯಲ್ಲ.
ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ನಾವು ಫ್ಲೈಟ್ ಹೋಗೋದು, ರೋಡಲ್ಲಿ ಹೋಗೋದಕ್ಕಿಂತ ಇದು ನಮ್ಗೆ ತುಂಬಾ ಅನುಕೂಲ ಆಗ್ತಾ ಇದೆ. ಅದನ್ನ ಮಾತ್ರ ಅಲ್ಲ, ಟೈಮ್ ಸೇವು, ಆಮೇಲೆ ತುಂಬಾ ಕ್ಲೀನ್ ಇದೆ.
ನೋಡ್ರಿ, ಇದು ಎಕ್ಸಿಕ್ಯೂಟಿವ್ ಕ್ಲಾಸ್ ಇದು. ಇಲ್ಲಿ 2+2 ಬರ್ತಾವ, ಇಲ್ಲಿ ಎರಡು, ಈ ಕಡೆಗೆ ಎರಡು ಇರ್ತಾವ. ಇವರೆಲ್ಲ ಒಂಥರ VIPಗಳಿದ್ದಂಗ ವಂದೇ ಭಾರತದಾಗ. ಇವ್ರದ್ದು ಟ್ರೀಟ್ಮೆಂಟೇ ಬೇರೆ ಇರ್ತೈತಿ. ತಡ್ರಿ, ಇವ್ರದ್ದು welcome kit ಆಮೇಲೆ ತೋರಿಸ್ತೀನಿ ಹೆಂಗೈತಿ ಅಂತ. ಎಕ್ಸಿಕ್ಯೂಟಿವ್ ಕ್ಲಾಸ್ ಒಳಗಡೆ ಏನೇನ್ ಫೆಸಿಲಿಟೀಸ್ ಇದಾವ ಅಂತ ತೋರಿಸ್ತೀನಿ ಬರ್ರಿ ಇಲ್ಲಿ.
ನೀವು
ಈಗ
ಲೈಕ್ ಫ್ಲೈಟಲ್ಲಿರೋ
ಯಾವಾಗ್ಲೂ ವಿದೇಶ ತರ
ಸೈಡ್
ಫೆಸಿಲಿಟೀಸ್
ಪದ ಇರಂಗಲ್ಲ.
ಪ್ಯಾಡ್ ಇದು, ಇದನ್ನೆಲ್ಲ ಓಪನ್ ಮಾಡ್ಕೊಂಡು ಒಂದ್ ನಿಮಿಷ ಮೇಡಮ್ ಬರ್ತೀನಿ.
ನೀವೇ ಹೇಳ್ಬಿಡಿ ಸರ್, ವಿದೇಶ ತರ ಎಲ್ಲಾರು ಹೇಳ್ತಾರೆ ವಿದೇಶದಲ್ಲಿ ಹಂಗೆ ಇದೆ.
ಇದು ಇವ್ರಿಗೆ ಕೊಟ್ಟಿರೋ ಎಕ್ಸಿಕ್ಯೂಟಿವ್ ಕ್ಲಾಸ್ ಅವ್ರಿಗೆ ಕೊಟ್ಟಿರೋ welcome kit. So ನಾವು ಆಗ್ಲೇ ನೋಡಿದ್ವಲ್ಲ, ಅದು ಚೇರ್ ಕಾರ್ ಅವ್ರಿಗೆ ಕೊಟ್ಟಿರೋದು. ಇದು ಎಕ್ಸ್ಟ್ರಾ ಇವ್ರಿಗೆ, ಎಕ್ಸಿಕ್ಯೂಟಿವ್ನವ್ರಿಗೆ.
ಅದೆಲ್ಲ ಸೇಮ್ ಏನಲ್ಲ?
ಈ ಮಿಕ್ಕಿರೋದೆಲ್ಲ same.
Same.
Sir, enjoy your snacks. ಈ ಟ್ರೈನ್ ನ ಪ್ರತಿಯೊಂದು ಕೋಚ್ನಾಗು 4 ಲ್ಯಾಂಗ್ವೇಜ್ ಒಳಗೆ ಅನೌನ್ಸ್ ಮಾಡ್ತಾರೆ. 2 ಸ್ಟೇಟ್ ನಡ್ರಾಕ್ ಹೋಗೋದ್ರಿಂದ, ಒಂದು ಕನ್ನಡ, ಇನ್ನೊಂದು ತಮಿಳು. ಅಂದ್ರೆ ತಮಿಳ್ನಾಡಿಗೆ ಹೋಗೋದ್ರಿಂದ ಮತ್ತು ಕರ್ನಾಟಕದಾಗ ಓಡಾಡೋದ್ರಿಂದ ಕನ್ನಡ ಮತ್ತೆ ತಮಿಳು, ಹಿಂದಿ, ಇಂಗ್ಲಿಷ್ ಒಳಗಡೆ ಅನೌನ್ಸ್ ಮಾಡ್ತಾರೆ. ಅಲ್ಲಿ ಟ್ರೈನ್ ಎಷ್ಟು ಕಿಲೋಮೀಟರ್ ಸ್ಪೀಡ್ನಾಗ ಓಡಾಡಕತ್ತೈತಿ, ನೆಕ್ಸ್ಟ್ ಸ್ಟಾಪ್ ಯಾವ್ದು ಅನ್ನೋದು ಇರ್ತೈತಿ. ಈಗ ತಮಿಳು ಬರತೈತಲ್ರಿ, ನೆಕ್ಸ್ಟ್ ಕನ್ನಡ ಬರ್ತೈತಿ. ಆಮೇಲೆ ಇಂಗ್ಲಿಷ್, ಹಿಂದಿ ಅಂತೂ ಕಾಮನ್ ಬರ್ತಾವ ಇದ್ರಾಗ. ಇಲ್ಲೂ ಒಂದು ಡಿಸ್ಪ್ಲೇ ಬೋರ್ಡ್ ಐತಿ. ನಾನು ಟಿಕೆಟ್ ಬುಕ್ ಮಾಡುವಾಗ ಫುಡ್ ಅನ್ನ ಇನ್ಕ್ಲೂಡ್ ಮಾಡಿರ್ಲಿಲ್ಲ. ಸೊ ಅದಕ್ಕೆ ನಾನು ಎಕ್ಸ್ಟ್ರಾ ಪೇ ಮಾಡಿ ತಗೊಂಡೆ. ಸ್ನ್ಯಾಕ್ಸ್ ಬೇಕಂದ್ರೂ ಕೂಡ ಈಗ ನನಗೆ ನಾನು ಎಕ್ಸ್ಟ್ರಾನೇ ಪೇ ಮಾಡಬೇಕು. ಸೊ ನಿಮಗೆ ಅನುಕೂಲ ಆದ್ರೆ ಟಿಕೆಟಲ್ಲೇ ಎಲ್ಲಾನು ಇನ್ಕ್ಲೂಡ್ ಮಾಡ್ಕೊಂಬಿಡಿ. ಸೊ ಹೆಚ್ಚುವರಿಯಾಗಿ ನಾನು ಫುಡ್ಗೆ 220 ಕೊಟ್ಟಿದ್ದೀನಿ. ಆಮೇಲೆ welcome ಕಿಟ್ಗೆ it's 70 rupees. ಇದು ನೋಡ್ರಿ, ಕೆಲವೊಂದು ಐಟಮ್ ಚೇಂಜ್ ಆಗೋ ಚಾನ್ಸಸ್ ಇರ್ತೈತಿ. ಯಾಕಂದ್ರ ಇಲ್ಲಿ ನೋಡ್ರಿ, ಅಲ್ಲೇ ಸಮೋಸ ಕೊಟ್ಟಿದ್ರ, ಇಲ್ಲೇ ವಡಿ ಕೊಟ್ಟಾರ. ಉಳ್ದಂಗ ಏನೇನ್ ಐಟಮ್ ಅದಾವು, ಹಿಮಾಲಯನ್ ಸಾಲ್ಟ್ ಕ್ಯಾರಮಲ್ ಪಾಪ್ಕಾರ್ನ್ ಅಂತ ಕೊಟ್ಟಾರ. ಓಪನ್ ಮಾಡಕ್ಕೆ ಚಾಕ್ಲೇಟ್ ಚಾಕ್ಲೇಟ್ ಇದೆ
ಸೋನ್ ಪಪಡಿ,
ನೋಡ್ರಿ. ಇದು ಏನಿದು?
ಸೋನ್ ಪಪಡಿ,
ಪಟೀಸಾ ಕ್ಲಾಸಿಕ್ ಸೋನ್ ಪಪಡಿ.
ಸೋನ್ ಪಪಡಿ.
ಸೋನ್ ಪಪಡಿಗೆ ಪಟೀಸಾ ಅಂತಾರ ಅಂತ ನೋಡ್ರಿ. ಇನ್ನೊಂದು ಐಟಮ್ ಐತೆ ನೋಡ್ರಿ, Millet mixture, millet light mixture ಅಂತ. ಗುಡ್. ಬೇಡ ಸರ್, ಇದನ್ನು ಖಾಲಿ ಮಾಡೋಣ ಮತ್ತೆ.
ಇದು ಇವ್ರ ತೋಟದ್ದ ಬಾಳೆಹಣ್ಣು.
ಹೌದಾ? ತೋಟದಾಗ ಬೆಳೆದಿರೋ ಬಾಳೆಹಣ್ಣು ಅದಾವ. ಇಲ್ಲಿ ಮಾರಿದ್ವು ಅಲ್ರಿ, ತಗೊಂಬಂದಿದ್ದು. Welcome kit ಒಳಗ ಟೀ ಅಥವಾ ಕಾಫಿ ಏನ್ ಬೇಕಾದ್ರೂ ಕೊಡ್ಬೋದು, ಕುಡಿಬೋದು. ಅವ್ರು ಒಂದು ಪ್ಯಾಕೆಟ್ ಕೊಟ್ಟಿರ್ತಾರೆ, ಟೀ ಇದ್ದು ಇಲ್ಲ ಕಾಫಿದು, ನಾವ್ ಏನ್ ಬೇಕಾ ತಗೋಬಹುದು. ಆಮೇಲೆ ಇನ್ನ ಏನೇನ್ ಫೆಸಿಲಿಟಿ ಇದಾವ ಅಂದ್ರೆ ಕೋಚ್ನ್ಯಾಗ ಹಾಟ್ ವಾಟರ್ ಬೇಕಂದ್ರ ಇಲ್ಲಿ ಬರ್ತೈತಿ, ನಾರ್ಮಲ್ ವಾಟರ್ ಬೇಕಂದ್ರ ಇಲ್ಲಿ ಬರ್ತಾವ, ನೀರ್ ಬೇಕಾರ ಕುಡಿಯಾಕ ಬಳಕೆ ಮಾಡ್ಬೋದು. ನಿಮ್ಗೆ ಏನಾರ ಎಮರ್ಜೆನ್ಸಿ ಆಗಿ ಮಾತಾಡ್ಬೇಕು ಅಂತಂದ್ರ ಸ್ಟಾಫ್ ಜೊತೆಗೆ ಇಲ್ಲ ಒಂದು ಎಮರ್ಜೆನ್ಸಿ ಟಾಕ್ ಬ್ಯಾಕ್ ಇರ್ತೈತಿ, ಅದನ್ನ ಕೂಡ ನೀವು ಯೂಸ್ ಮಾಡ್ಬೋದು. ನೋಡಿ, ಫಸ್ಟ್ ಏಡ್ ಕಿಟ್ ಕೂಡ ಇರ್ತೈತಿ ಟ್ರೈನ್ ಒಳಗ, ಎಮರ್ಜೆನ್ಸಿಗೆ ಮಾತ್ರ ಇವೆಲ್ಲ. ಈಗ ನೋಡ್ರಿ, ಟ್ರೈನು ಸ್ಟೇಷನ್ಗೆ ಬಂದು ನಿಂತ ಮೇಲೆ ಡೋರ್ ಓಪನ್ ಆಕೈತಿ. ಹಂಗ ಡೋರ್ ಕ್ಲೋಸ್ ಆದ್ಮೇಲೆ ಟ್ರೈನು ಸ್ಟೇಷನ್ ಇಂದ ಮೂವ್ ಆಕೈತಿ. ಫೆಬ್ರವರಿ 15, 2019ರಾಗ ಫಸ್ಟ್ ವಂದೇ ಭಾರತ್ ಟ್ರೈನ್ ರನ್ ಆಕೈತಿ ನವದೆಹಲಿ ಟು ವಾರಾಣಸಿಗೆ. ಮೊದಲ ಇದನ್ನ ಟ್ರೈನ್ 18 ಅಂತ ಕರೀತಿದ್ರು, ನಂತರ ಇದ್ರ ಹೆಸರು ಚೇಂಜ್ ಮಾಡಿ ವಂದೇ ಭಾರತ್ ಅಂತ ಕರೆಯಕ್ ಸ್ಟಾರ್ಟ್ ಮಾಡಿದಾರ. ವಂದೇ ಭಾರತ್ ಎಕ್ಸಿಕ್ಯೂಟಿವ್ ಕ್ಲಾಸ್ ಅಲ್ಲಿ ಚೇರ್ನ ಹೆಂಗ್ ರೊಟೇಟ್ ಮಾಡೋದು ಅಂತ ತೋರಿಸ್ತೀವಿ ನೋಡ್ರಿ. ಈಗ ಇಲ್ಲಿದೆ, ಇಲ್ಲೊಂದು ಲಿವರ್ ಐತಿ ನೋಡ್ರಿ.
ಡೌನ್ ಪ್ರೆಸ್ ಮಾಡಬೇಕು. ಈ ಥರ ತಿರುಗಿಸೋದು ಅಷ್ಟೇ. ಈ ಕಡೆನೂ ನಿಲ್ಲಿಸ್ಬೋದು ವ್ಯೂ ಮಾಡೋದಕ್ಕೆ. ಈಗ ಫ್ರೆಂಡ್ಸ್ ಜೊತೆ ಕೂರ್ಬೇಕಂದ್ರೆ ಇನ್ನೂ ತಿರುಗಿಸಿದ್ರೆ ಈ ಥರ ಆಗ್ಬಿಡುತ್ತೆ.
ಹಿಂಗೆ ನೋಡ್ರಿಪ್ಪ, ಕೊನ್ಯಾಗ ಹಿಂಗ ಅವನವನ ಟೇಬಲ್ ಇವು ಸ್ಟ್ಯಾಂಡ್ಗಳನ್ನೆಲ್ಲ ಓಪನ್ ಮಾಡ್ಕೊಂಬಿಟ್ಟು ಕುತ್ಕೊಂಡ್ಬಿಟ್ರ ನಮ್ಮವ್ವ ಶಂಕ್ರಿ ಶಿವ ಶಿವ.
ನಾಲ್ಕು ಜನ ಕೂತ್ಕೋಬೋದು.
ನಾವು ಸಮಾಧಾನದಿಂದ ಸುತ್ತಮುತ್ತಲ ಇರೋದನ್ನ ಓದೋದ್ ಕಲಿಬೇಕು ಮೊದ್ಲ.
ಸಿಟಿ ಇದು ಸಿಟಿ ಸಿಟಿ rotate rotate city rotate ఇస్తాము.
ಇಲ್ಲ ಅಂದ್ರೆ ಏನಾಕೈತಿ ಗೊತ್ತನ? ಇಲ್ಲಿ ತೋರಿಸ್ ರೊಟೇಟ್ ಮಾಡ್ಬೇಕು ಅಂತ ಇಲ್ಲೇ ಬರ್ದಾರ chair ಕೆಳಗ. ಇದನ್ನ ಬಿಟ್ಟೇವಿ ಊರೆಲ್ಲ ಹುಡ್ಕಾಕತಿ.
Why executive why.
ಈ ವಂದೇ ಭಾರತ್ ಟ್ರೈನ್ಯಾಗ ಟಾಯ್ಲೆಟ್ಗಳು ಅಕ್ಯುಪೈ ಆಗಿದಾವ, ವೆಕೆಂಟ್ ಇದಾವ ಅಂತ ನೋಡ್ಬೇಕಂದ್ರ ಇಲ್ಲೊಂದ್ ಬೋರ್ಡ್ ಐತ್ ನೋಡ್ರಿ. ಇದೈತಲ್ರಿ ಗ್ರೀನ್ ಅಂದ್ರ ಇದು ವೆಕೆಂಟ್ ಅಂದ್ರೆ ಖಾಲಿ ಐತಿ ಅಂತ ಹೇಳಿ. ನೋಡ್ರಿ, ಇದು ಎಂಗೇಜ್ಡ್, ಇವಾಗ ರೆಡ್ ಬರ್ತೈತಿ. ಸೊ ಇದನ್ನ ನೀವು ಕೂತ್ಕೊಂಡಲ್ಲೇ ಅಬ್ಸರ್ವ್ ಮಾಡ್ಬೋದು. ಅಂತಿಮವಾಗಿ ಕಟ್ಟ ಕಡೆಯದಾಗಿ ವಂದೇ ಭಾರತ್ ಹತ್ಕೊಂಡು ಕೊಯಮತ್ತೂರಿಗೆ ಬಂದು ಇಳಿಯಾಕತ್ತೀವಿ. ಇನ್ನ ಟ್ರೈನ್ ಬರ್ಬೇಕ. ಅವಶ್ಯಕತೆ ಅನಿವಾರ್ಯತೆ ಎರಡೂ ಒಟ್ಟಿಗೆ ಬಂದ್ರ ಖರ್ಚು ಮಾಡೋ ದುಡ್ಡು ಏನ್ ಲೆಕ್ಕಕ್ಕೆ ಬರೋಲ್ಲ. ಯಾಕಂದ್ರ 150 ರೂಪಾಯಿದಾಗ ತಲುಪಬೇಕಾಗಿರೋರ್ನ ಊರನ್ನ 1500 ರೂಪಾಯಿ ಖರ್ಚು ಮಾಡಿ ತಲುಪಕತ್ತೀವಿ. ಯಾಕಂದ್ರ ಅವಶ್ಯಕತೆ ಅನಿವಾರ್ಯತೆ ಎರಡೂ ಇತ್ತು. ಕತ್ತಲಲ್ಲಿ ಕೊಯಮತ್ತೂರಿಗೆ ಎಲ್ಲರಿಗೂ ಸ್ವಾಗತ. ಬರ್ರಿ, ವಂದೇ ಭಾರತ್ ನೋಡ್ರಿ, worth to money, timing, cleanness, ಆಮೇಲೆ ಫುಡ್ ಎಲ್ಲಾನು ಓಕೆ ರೀ. ಬಟ್ ಪ್ಲಾಸ್ಟಿಕ್ ಯಾಕ?
ಒಂದು ವಂದೇ ಭಾರತ ಟ್ರೈನ್ನಾಗ ಎಷ್ಟೊಂದು ಪ್ಲಾಸ್ಟಿಕ್ ಯೂಸ್ ಮಾಡಕತ್ತೀವಿ ಅಂತಂದ್ರೆ, ನಾವು ಒಂದೊಂದು ಸ್ಟೇಷನ್ಗೆ ಎರಡೆರಡು ಬ್ಯಾಗು, ಒಂದೊಂದು ಕೋಚ್ ಹೋಗ್ತಾವ. ಬಟ್ ವಂದೇ ಭಾರತಲ್ಲಿ ಅತಿಯಾಗಿ ಪ್ಲಾಸ್ಟಿಕ್ ಅನ್ನ ಬಳಕೆ ಮಾಡಕತ್ತಾರ, ಅದು ಮಾತ್ರ ಆಗ್ಬಾರ್ದು. ಯಾಕ ನಾವು ಈಗ ಕೊಯಮತ್ತೂರಿಗೆ ಬಂದೇವೆ ಅನ್ನೋದನ್ನ ಇನ್ನೊಂದು ವಿಡಿಯೋದಾಗ ಸಿಕ್ಕಿಸ್ತೀನಿ. ಅಲ್ಲಿ ತನಕ ನೋಡ್ತಿರ್ರಿ ನಂದು ಸಿಕ್ಕಂತ ಸಂಚಾರ ಯೂಟ್ಯೂಬ್ ಚಾನಲ್. ಜೈ ಕರ್ನಾಟಕ, ಜೈ ಶಂಕರ್.